ಬಂಧುಗಳೇ, ನಮಸ್ಕಾರಗಳು. ಬಸವಣ್ಣನವರ ಒಂದು ಅದ್ಭುತ ವಚನವನ್ನ ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತಾ ಇದ್ದೇನೆ. ಬಸವಣ್ಣನವರು ಕಲ್ಯಾಣದಲ್ಲಿ ಕೇವಲ ಹನ್ನೆರಡು ವರ್ಷಗಳ ಕೇವಲ ಇದ್ರಂತೆ. ಪ್ರತಿದಿನವೂ ಆ ಕಲ್ಯಾಣದಲ್ಲಿ ವಿಳಂಬವಿಲ್ಲದೆ ಚಿಂತನ ಮಂಥನಗಳು ಬಸವನ ಮಹಾಮನೆಯಲ್ಲಿ ನಡೀತಾ ಇದ್ವು. ಯಾವ ಎಲ್ಲರಿಗೂ ತಾರತಮ್ಯವಿಲ್ಲದೆ, ಭೇದ ಭಾವವಿಲ್ಲದೆ ಧಾರ್ಮಿಕ ಆಚರಣೆಗಳನ್ನು ಆಚರಿಸಲು ಮುಕ್ತ ಅವಕಾಶವನ್ನ ಬಸವಣ್ಣನವರು ಮಾಡಿಕೊಟ್ಟಿದ್ದರು. ಬಂಧುಗಳೇ, ಕಾಯಕವೇ ದಾಸೋಹದಿಂದ ಕ್ರಿಯಾಶೀಲ ಸಮಾಜವನ್ನು ಕಟ್ಟಿದರು. ಅವರ ಒಂದು ಕೇವಲ ಅವರು ಹದಿನಾಲ್ಕು ನೂರ ಇಪ್ಪತ್ತಾರು ವಚನಗಳು ಇಲ್ಲಿವರೆಗೆ ಮಾತ್ರ ದೊರೆತಿವೆ. ಅವರ ಸಪ್ತ ಸೂತ್ರಗಳ ವಚನವನ್ನ ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸಿದ್ದೆ ಬಂಧುಗಳ ಬಂಧುಗಳೇ.
ಬಂಧುಗಳೇ, ನಮಸ್ಕಾರಗಳು. ಬಸವಣ್ಣನವರ ಒಂದು ಅದ್ಭುತ ವಚನವನ್ನ ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸುತ್ತೇವೆ. ಈ ವಚನವನ್ನ ನಮ್ಮ ಮಕ್ಕಳಿಗೆ ನಾವು ಹೇಳಿಕೊಟ್ಟಿದ್ದಾದರೆ ಅವರ ಜೀವನದಲ್ಲಿ ಒಳ್ಳೆಯ ಮಾರ್ಗದಲ್ಲಿ ನಡೆಯಲು, ಅವರ ಜೀವನ ಬಂಗಾರದಂತಾಗಲು ಒಂದು ಸಾಧ್ಯವಾಗುತ್ತದೆ. ಆ ವಚನ ಸಪ್ತ ಸೂತ್ರಗಳ ವಚನ. ಕಳಬೇಡ ಕೊಲ್ಲಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ ಇದಿರ ಹಳಿಯಲು ಬೇಡ, ತನ್ನ ಬನ್ನಿಸಬೇಡ ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ನೊಲಿಸುವ ಪರಿ, ನೊಲಿಸುವ ಪರಿ. ವಂದನೆಗಳು ಬಂಧುಗಳೇ.